ಮಾಘ ಮಾಸದ ಈ ಪವಿತ್ರ ದಿನಗಳಲ್ಲಿ ನೀವು ಮಾಡುವ ಸಣ್ಣ ಸತ್ಕಾರ್ಯವು ನಿಮ್ಮ ಬದುಕನ್ನು ಬದಲಾಯಿಸಬಹುದು. ಇದರ ಸಂಪೂರ್ಣ ಮಹಿಮೆ ತಿಳಿಯಲು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿರಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದು ನಾವು ಮಾತನಾಡಲಿರುವುದು ನಮ್ಮ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವೆಂದು ಪರಿಗಣಿಸಲ್ಪಟ್ಟಿರುವ ಮಾಘ ಮಾಸದ ಮಹತ್ವದ ಕುರಿತು. ವರ್ಷದಲ್ಲಿನ ಹನ್ನೆರಡು ತಿಂಗಳಲ್ಲಿ ಪ್ರತಿಯೊಂದು ತಿಂಗಳಿಗೂ ತನ್ನದೇ ಆದ ಧಾರ್ಮಿಕ ಮಹಿಮೆ ಇದ್ದರೂ ಮಾಘ ಮಾಸಕ್ಕೆ ವಿಶೇಷವಾದ ದೈವಿಕ ಸ್ಥಾನವಿದೆ. ಈ ತಿಂಗಳು ವ್ರತಾಚರಣೆ, ದಾನ ಧರ್ಮ ಮತ್ತು ಪವಿತ್ರ ಸ್ನಾನಗಳಿಗೆ ಅತ್ಯಂತ ಶ್ರೇಷ್ಠ ಕಾಲವೆಂದು ಪುರಾತನ ಶಾಸ್ತ್ರಗಳು ಹೇಳುತ್ತವೆ. ಮಾಘ ಮಾಸದಲ್ಲಿ ಮಾಡುವ ನದಿ ಸ್ನಾನವು ಕೇವಲ ದೇಹದ ಸ್ವಚ್ಛತೆಗೆ ಮಾತ್ರ ಸೀಮಿತವಲ್ಲ. ಇದು ಮನಸ್ಸಿನ ಶುದ್ಧಿ, ಆಧ್ಯಾತ್ಮಿಕ ಶಾಂತಿ ಹಾಗೂ ಪಾಪಗಳ ನಿವಾರಣೆಗೆ ಕಾರಣವಾಗುತ್ತದೆ ಎಂಬ ನಂಬಿಕೆ ನಮ್ಮ ಪರಂಪರೆಯಲ್ಲಿ ಗಟ್ಟಿಯಾಗಿ ನೆಲೆಸಿದೆ. ಈ ಕಾಲದಲ್ಲಿ ಮಾಡುವ ಒಂದು ಪುಣ್ಯ ಕಾರ್ಯವು ಸಾವಿರ ಪಟ್ಟು ಫಲವನ್ನು ನೀಡುತ್ತದೆ ಎಂದು ಹಿರಿಯರು ಹೇಳಿದ್ದಾರೆ. ವಿಶೇಷವಾಗಿ ಗಂಗಾ, ಕಾವೇರಿ, ಪ್ರಯಾಗ, ಹರಿದ್ವಾರ, ವಾರಣಾಸಿ ಮುಂತಾದ ಪವಿತ್ರ ಕ್ಷೇತ್ರಗಳಲ್ಲಿ ಸ್ನಾನ ಮಾಡುವುದಕ್ಕೆ ಅಪಾರ ಮಹತ್ವವಿದೆ. ಈ ದಿನಗಳಲ್ಲಿ ಮುಂಜಾನೆ ಸಮಯದಲ್ಲಿ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯ ಅರ್ಪಿಸಿದರೆ ಜೀವನದಲ್ಲಿರುವ ಕಷ್ಟಗಳು ದೂರವಾಗಿ ಮನಸ್ಸಿಗೆ ನೆಮ್ಮದಿ ದೊರಕುತ್ತದೆ ಎಂದು ನಂಬಲಾಗುತ್ತದೆ. ಮಾಟ ಮಂತ್ರ, ದುಷ್ಟಶಕ್ತಿಗಳ ಕಾಟ ಕಡಿಮೆ ಮಾಡುವ ಶಕ್ತಿಯು ಮಾಘ ಸ್ನಾನಕ್ಕಿದೆ ಎಂಬುದು ಧಾರ್ಮಿಕ ನಂಬಿಕೆ. ಮಾಘ ಮಾಸವು ಸೂರ್ಯಾರಾಧನೆಗೆ ಅತ್ಯಂತ ಶ್ರೇಷ್ಠ ಕಾಲ. ಪ್ರತಿದಿನ ಸೂರ್ಯೋದಯ ಸಮಯದಲ್ಲಿ ಸೂರ್ಯ ನಮಸ್ಕಾರ ಮಾಡುವುದರಿಂದ ದೇಹಕ್ಕೆ ಆರೋಗ್ಯ, ಮನಸ್ಸಿಗೆ ಶಕ್ತಿ ಮತ್ತು ಬದುಕಿಗೆ ಸಕಾರಾತ್ಮಕತೆ ದೊರಕುತ್ತದೆ. ನಮಸ್ಕಾರ ಪ್ರಿಯೋಬಾನು ಎಂಬ ನುಡಿಯಂತೆ ಸೂರ್ಯೋದೇವನ ಆರಾಧನೆ ನಮ್ಮ ಬದುಕಿಗೆ ಹೊಸ ಬೆಳಕನ್ನು ತರುತ್ತದೆ. ಈ ಪವಿತ್ರ ತಿಂಗಳಲ್ಲಿ ವಿಷ್ಣು, ಶಿವ ಹಾಗೂ ತ್ರಿಶಕ್ತಿಗಳಾದ ದುರ್ಗಾ, ಸರಸ್ವತಿ ಮತ್ತು ಮಹಾಲಕ್ಷ್ಮಿಯ ಪೂಜೆಗೆ ವಿಶೇಷ ಪ್ರಾಶಸ್ತ್ಯ ನೀಡಲಾಗಿದೆ. ಭಕ್ತಿಯಿಂದ ಮಾಡಿದ ಸಣ್ಣ ಪೂಜೆಯು ಅಪಾರ ಫಲ ನೀಡುತ್ತದೆ. ಮನೆ ಮಂದಿಯೆಲ್ಲ ಸೇರಿ ದೀಪಾರಾಧನೆ ಮಾಡುವುದು, ದೇವರ ಸ್ಮರಣೆ ಮಾಡುವುದು ಮನೆಯಲ್ಲಿ ಶಾಂತಿ ಮತ್ತು ಸುಖವನ್ನು ಹೆಚ್ಚಿಸುತ್ತದೆ. ಮಾಘ ಮಾಸದಲ್ಲಿ ದಾನ ಧರ್ಮಕ್ಕೆ ಅತ್ಯಂತ ಹೆಚ್ಚಿನ ಮಹತ್ವವಿದೆ. ಅನ್ನದಾನ, ಉಪ್ಪಿನ ದಾನ, ಬೆಲ್ಲದ ದಾನ, ವಸ್ತ್ರದಾನ ಹಾಗೂ ಸಿಹಿ ಪದಾರ್ಥಗಳ ದಾನ ಮಾಡುವುದು ಅತ್ಯಂತ ಪುಣ್ಯಕರವೆಂದು ಹೇಳಲಾಗಿದೆ. ಹಸಿದವರಿಗೆ ಆಹಾರ ನೀಡುವುದು, ಬಡವರಿಗೆ ಸಹಾಯ ಮಾಡುವುದು, ಅಗತ್ಯವಿರುವವರಿಗೆ ನೆರವು ನೀಡುವುದು ಇವೆಲ್ಲವೂ ಈ ಮಾಸದಲ್ಲಿ ಮಾಡಿದರೆ ದೈವಾನುಗ್ರಹ ನಿಶ್ಚಿತವಾಗಿ ಲಭಿಸುತ್ತದೆ.
ಈ ಮಾಸದ ಪ್ರತಿಯೊಂದು ದಿನವೂ ಧಾರ್ಮಿಕವಾಗಿ ಮಹತ್ವಪೂರ್ಣ. ನಂಬಿಕೆಯಿಂದ ಮಾಡಿದ ಪ್ರತಿ ಕಾರ್ಯವು ಮಾನವನ ಆತ್ಮವಿಶ್ವಾಸಕ್ಕೆ, ಮನಸ್ಸಿನ ಶುದ್ಧತೆಗೆ ಮತ್ತು ಬದುಕಿನ ಸುಧಾರಣೆಗೆ ಪೂರಕವಾಗುತ್ತದೆ. ಆದ್ದರಿಂದ ಮಾಘ ಮಾಸವನ್ನು ಕೇವಲ ಒಂದು ತಿಂಗಳಂತೆ ನೋಡದೆ ಜೀವನವನ್ನು ಶ್ರೇಷ್ಠಗೊಳಿಸುವ ಪವಿತ್ರ ಅವಕಾಶವೆಂದು ಪರಿಗಣಿಸಬೇಕು. ನಮ್ಮ ಸಂಸ್ಕೃತಿಯಲ್ಲಿ ನಂಬಿಕೆಯೇ ದೊಡ್ಡ ಶಕ್ತಿ. ಮಾಘ ಮಾಸದಲ್ಲಿ ಸತ್ಕಾರ್ಯಗಳನ್ನು ಮಾಡಿ, ದೇವರ ಸ್ಮರಣೆಯನ್ನು ಮಾಡಿ, ಸತ್ಯ ಮಾರ್ಗದಲ್ಲಿ ನಡೆಯುವುದರಿಂದ ಬದುಕಿನಲ್ಲಿ ಶುಭ, ಶಾಂತಿ ಮತ್ತು ಸಮೃದ್ಧಿ ತುಂಬಿ ತುಳುಕುತ್ತದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಜೈ ಶ್ರೀರಾಮ್.